ಎಸ್ಪೆಷಲಿ ಮಾರ್ನಿಂಗ್ ಮತ್ತು ಈವ್ನಿಂಗ್ ಸ್ಕೂಲ್ ಬಸ್ಸುಗಳು, ಸ್ಕೂಲ್ ಮಕ್ಕಳು ಹೋಗೋ ಟೈಮಲ್ಲಿ ಸಹ ಟ್ರಾಫಿಕ್ ಜಾಸ್ತಿ ಆಗ್ತಾ ಇದೆ. ಮತ್ತೆ ಜನರು ಸಹ ಬಂದ್ಬಿಟ್ಟು ಏನ್ ಹೇಳ್ತಾ ಇದ್ದಾರೆ, ನಮಗೆ ಸಿಗ್ನಲ್ ಇಲ್ಲ, ನೀವು ಯಾವುದೇ ಸಿಗ್ನಲ್ ಅಳವಡಿಸಿಲ್ಲ ಅಂದ್ರೆ ಪೊಲೀಸ್ನವರು ಪ್ರೆಷರ್ ಆಗ್ತಾ ಇದ್ದಾರೆ.
ಅಲ್ಲಮ್ಮ,
ಆಕ್ಸಿಡೆಂಟ್ಗಳು ಜಾಸ್ತಿ.
ಹಿಂದೆ ಸಿಗ್ನಲ್ ಇತ್ತು.
ಹೌದು, ಇತ್ತು ಇತ್ತಣ್ಣ.
ಏನಾಯ್ತದು?
ಅದು ವರ್ಕ್ ಆಗ್ತಾ ಇಲ್ಲ ಸರ್, ವರ್ಕು ಆಗ್ತಾ ಇಲ್ಲ. ಅಲ್ಲಿ
ಅಲ್ಲ, ಅದನ್ನ
ಒಂದಿದೆ.
ಅದು ತೆಗೆದ್ಬಿಟ್ಟಾರೆ ಈಗ ಅವ್ರಿದ್ದಾಗ.
ಏ, ಕೇಳಿಲೆ, ಕೇಳಿಲೆ, ಸಿಗ್ನಲ್ ಹಾಕಿ.
ಒಂದ್ ನಿಮಿಷ, ಒಂದ್ ನಿಮಿಷ, ಅಮ್ಮೆ ಅಮ್ಮೆ ಹಾ ಅಣ್ಣ, ಸಿಗ್ನಲ್ ಆಯ್ತಾಯ್ತು, ಅವ್ರೇ ಪಾರ್ಟಿ ಅದಾವ.
ಏ, ಕೇಳ್ತಿಲೆ, ಏ, ಸಿಗ್ನಲ್ ಹಾಕಿ ಆಕ್ಸಿಡೆಂಟ್ ಆಗಬಾರ್ದು ಅಂತ ಹೇಳಿ
ಹಾಕಿದ್ವಿ, ಹಾಕಿದ್ವಿ ಸರ್.
ಸಿಗ್ನಲ್ ಹಾಕ್ಸಿದ್ವಿ, ಅದನ್ನ ಅವಾಗ್ಲೇ ತೆಗೆದು ಮುಂದಿಟ್ರು.
ಆಕ್ಸಿಡೆಂಟ್ ಆಗಬಾರ್ದು ಅಂತ ಮಾಡಿದ್ವಿ. ಕೇಳಿಲೆ, ನಾನು ಸೋತೆ ಅನ್ನೋ ಕಾರಣಕ್ಕೆ ಕಿತ್ತಾಕ್ಬಿಟ್ರು.
ಇಲ್ಲ, ನಾವೀಗ ಗೆದ್ದದಕ್ಕೆ ನಾವು ಮಾಡ್ಸಿದೀವಿ ಅಣ್ಣ. ಯಾವ ಸಿಗ್ನಲ್ಗಳು? ಹಾ, ಏನ್ ಈಗ ನೀವು ಹೋತ್ ಹಳೇದು ಹೋಗ್ಬಿಡ್ತು, ಹೊಸದ್ ನಾನು ಅಧ್ಯಕ್ಷ ಇದ್ದಾಗ ಫುಲ್ ಮಾಡಿಸಿದ್ವಿ CC ಕ್ಯಾಮ್ರಾನು ಮತ್ತು ಸಿಗ್ನಲ್ನ. ಆದ್ರೆ ಯಾವುದೇ ಕಾರಣಕ್ಕೂ ಕಾರಂಜಿನ ಯಾವ ಕಾರಣಕ್ಕೂ ಹೊಡಿಲ್ಲ, ಹೊಡಿಬಾರ್ದು. ಅದು ಏನು ಅಡ್ಡ ಆಗುತ್ತೆ, ಏನು ವಿಚಾರಕ್ಕೆ ಅಡ್ಡ ಆಗುತ್ತೆ ಇದು ಇವ್ರಿಗೆ? ಏನು ಇದು ಇವ್ರಿಗೆ ಅಡ್ಡ ಆಗೋದು ಏನಣ್ಣ? ಸಿಗ್ನಲ್ ಸರ್ಕಲ್ ಆಗೆ ಸರ್ಕಲ್ ಅಮೆ ಅಮೆ ಅಣ್ಣ, ಈಗ ಮಂಜೇಗೌಡರು ಇದ್ದಾಗ ಒಂದು ಅರ್ಜಿ ಬಂದತಿ, ಯಾರ ಒತ್ತಡದಿಂದ ಅರ್ಜಿ ಬಂದತ ಗೊತ್ತಿಲ್ಲ ನಮಗೆ.
ಮಾತಾಡ್ಕೊಳ್ಳಿ.
ಆದ್ರೆ ಸಿಗ್ನಲ್ ಆಗ ಒಂದು ಸರ್ಕಲ್ ಇರಲೇಬೇಕಲ್ಲ ಅಣ್ಣ. ಆ ಸರ್ಕಲ್ ನಮ್ಮ ನಗರದ ಒಂದು ಚಂದಕ್ಕೆ ಕಾರಂಜಿ ಎರಡು ಕಡೆಗೆ ಅದಾವೆ, ಭೇದ ಭಾವ ಇರಬಾರ್ದು ಅಂತ ಎರಡು ಮಾಡಿಸಿದ್ವಿ ಇದ್ದಾಗ. ಈಗ ಅದು ಏನ್ ತೊಂದರೆ ಆಗುತ್ತೆ, ಯಾವ ಅಡೆತಡೆ ಆಗುತ್ತೆ ಪೊಲೀಸ್ನರಿಗೆ? ಸಿಗ್ನಲ್ ಜಾಗ ಬ್ಯಾಡ, ನಾವು ಸಿಗ್ನಲ್ ಹಾಕೊಂಡ್ಬಿಡ್ರಿ, ಅದು ಸರ್ಕಲ್ ಇರುತ್ತೆ. ಆ ಸರ್ಕಲ್ನ ಯಾವುದೇ ಕಾರಣಕ್ಕೂ ಒಡೆಯೋದು ಬೇಡ. ಇದು ಗೋರ್ಮೆಂಟ್ ದುಡ್ಡು ಯಾಕೆ ವೇಸ್ಟ್ ಮಾಡಬೇಕು? ಇದು ಯಾರಪ್ಪನ ದುಡ್ಡಲ್ಲ, ಗೋರ್ಮೆಂಟ್ ದುಡ್ಡು ವೇಸ್ಟ್ ಆಗೋದು ಬೇಡ. ಇವೆಲ್ಲ ನಮ್ಮ ಸಾರ್ವಜನಿಕರ ದುಡ್ಡು ಯಾಕೆ ವೇಸ್ಟ್ ಫೋನ್ ಮಾಡೋದು? ಈಗ 1 ರೂಪಾಯಿ ತರಕ್ಕಾಗಲ್ಲ, ನಾವೇನಾರು ಮಾಡೋದು. ನೀವೀಗ ಏನಾರ ಚೇಂಜ್ ಮಾಡ್ಕೊಂಡು ನಾವು ಕೋಟಿಗಟ್ಟಲೆ ತರಬೇಕು. ಇಲ್ಲವೇ ಇವತ್ತಿನವರೆಗಂತೂ ದುಡ್ಡು ಬಂದಿಲ್ಲ, ಅದು ಆಗೋದು ಬೇಡ. ದಯಮಾಡಿ ಯಾವ ಕಾರಣಕ್ಕೂ ಸಿಗ್ನಲ್ನ ಮಾಡೋಣ. ಇದು ನಮ್ಮ ಕಾರಂಜಿ ಮಾತ್ರ ಯಾವ ಕಾರಣಕ್ಕೂ ಮುಟ್ಟೋದು ಬೇಡ.
ಒಂದ್ ನಿಮಿಷ, ಒಂದ್ ನಿಮಿಷ ರಾಮಣ್ಣರೇ. ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಒಂದ್ ನಿಮಿಷ ಅಣ್ಣ.
ನಮ್ಮ ಶಾಸಕರು ವಿರೋಧ ಮಾಡಿದೆ. ಯಾಕೆ ವಿರೋಧ ಮಾಡಿದೆ ಅಂದ್ರೆ, ಶಿರಾ ಏನು ಅಂತ ಹೈಟೆಕ್ ಸಿಟಿ ಅಲ್ಲ, ಅಲ್ಲಿ ಕಾರಂಜಿ ಅವಶ್ಯಕತೆ ಇಲ್ಲ. ಅದು ಸ್ಲಮ್ಮು. ನೀವು ಅದೇ ಬದಲು ಕಾರಂಜಿ ಬದಲು ಚರಂಡಿ ಮಾಡಿ ಶೌಚಾಲಯ ಮಾಡ್ಕೊಡ್ರಿ, ರಸ್ತೆ ಮಾಡ್ಕೊಡ್ರಿ ಅಂತ ಕೇಳಿದೆ. ಅದಕ್ಕೆ ಅವಕಾಶ ಕೊಡಲಿಲ್ಲ. ಅಲ್ಲಿ ಏನಾಯ್ತು ಅಂದ್ರೆ, ನನ್ನೋಡ ಇರೋದ್ರಿಂದ ಟ್ರಾಫಿಕ್ ಸಮಸ್ಯೆ ಒಂದು, ದಿನ ಬೆಳಗಾದ್ರೆ ಅಪಘಾತಗಳು. ಆ ಕಾರಂಜಿನ ನೋಡಿ ಎಲ್ಲಿರ್ಬೇಕಂದ್ರೆ ಪಾರ್ಕಲ್ಲಿ ಇರ್ಬೇಕು. ಯಾಕಂದ್ರೆ ಹೆಂಡತಿ ಮಕ್ಕಳು ಕುಟುಂಬ ಸಮೇತ ಹೋಗಿ ಆ ಕಾರಂಜಿ ನೋಡಿ ಸಂತೋಷ ಪಡ್ಬೇಕು, ಆ ಕಾರಣಕ್ಕೆ ಮಾಡ್ಬೇಕು. ಆದ್ರೆ ಸರ್ಕಲ್ ಮಾಡಿದ್ರ ಯಾರು ನಿಂತ್ಕೊಂಡು ನೋಡಕ್ಕಾಗ್ತೈತೆ ಅಲ್ಲಿ? ಯಾರು ನಿಂತ್ಕೊಂಡು? ಒಂದ್ ನಿಮಿಷ, ಒಂದ್ ನಿಮಿಷ, ಪೂರ್ತಿ ಹೇಳ್ತೀನಿ.
ಒಬ್ಬೊಬ್ರು ಮಾತಾಡ್ರಿ, ಒಬ್ಬೊಬ್ರು.
ಒಂದು ನಾನು ಹೇಳ್ತೀನಿ, ಆಮೇಲೆ ಹೇಳ್ತೀನಿ. ನನ್ನ ಮಾತು ಮುಗಿಲಿ, ನನ್ನ ಮಾತು ಮುಗಿಲಿ.
ಚರ್ಚೆ ಒಬ್ಬೊಬ್ರು ಒಬ್ರು ಚರ್ಚೆ ಮುಗಿಲಿ, ಚರ್ಚೆ ಮುಗಿಲಿ.
ಯಾರಾದ್ರೂ ಮಕ್ಕಳು ಮರಿ ನಿಂತ್ಕೊಂಡ್ರೆ ಹಿಂದ್ಗಡೆಯಿಂದ ಗುರುತಾರೋ ಮುಂದ್ಗಡೆಯಿಂದ ಗುರುತಾರೋ ಗೊತ್ತಾಗಲ್ಲ. ಪ್ರತಿದಿನ ಅಪಘಾತ ಆಗೇ ಆಗ್ತೈತೆ. ಇಲ್ಲ ಈ ಕಡೆಯಿಂದ ಬಂದು ಬೀಳ್ತಾನೆ ಇಲ್ಲ. ಆಮೇಲೆ ಅದ್ರ ಜೊತೆಗೆ ಶಿರಾನಗರದಲ್ಲಿ ಯಾವ್ದಾದ್ರು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆದ್ರೆ, ಹಬ್ಬ ಹಬ್ಬ ನಡೆದ್ರೆ ಆ ಭಾಗದಲ್ಲಿ ಒಂದು ಸಮಾಜದವರು ಬಾವುಟ ಕಟ್ತಾರೆ, ಇದರಲ್ಲಿ ಒಂದು ಸಮಾಜದವರು ಬಾವುಟ ಕಟ್ತಾರೆ. ಅವಾಗ ಏನಾಗುತ್ತೆ ಅಂದ್ರೆ ಮುಂದೊಂದಿನ, ಇವತ್ತಲ್ಲದೆ ಹೋದ್ರು ಮುಂದೊಂದಿನ ಇದು ಜಾತಿ ಸಂಘರ್ಷ ಆಗ್ಬೋದು. ಬ್ರ್ಯಾಂಡು ಆ ಸರ್ಕಲ್ ಹೋದ್ರೆ ಒಂದ್ ಜನಾಂಗಕ್ಕೆ, ಈ ಸರ್ಕಲ್ ಒಂದ್ ಜನಾಂಗಕ್ಕೆ. ನಾವು ಲೋಕಲ್ ಇರ್ತೀವಿ. ನಮಗೆ ಸಮಸ್ಯೆ ಏನಂದ್ರೆ ಇವೆರಡೂ ಕಾರಣದಿಂದ ಜಾತಿ ಸಂಘರ್ಷ ಆಗ್ಬಾರ್ದು, ಎಲ್ಲರೂ ಪ್ರೀತಿಯಿಂದ ಬಾಳ್ಬೇಕು ಅನ್ನೋದು ನಮ್ಮ ಆಸೆ.
ಅಲ್ಲ ಅಲ್ಲ, ಆಯ್ತಾ ಅಣ್ಣ, ಅಕ್ಕ, ಅಲ್ಲ, ಒಂದೇ ಒಂದು ನಿಮಿಷ. ಈ ಎಲ್ಲ ಸಮಸ್ಯೆ ಬಗೆಹರಿಬೇಕಂದ್ರೆ ದಯಮಾಡಿ ನೀವು ಮನಸ್ಸು ಮಾಡಬೇಕು. ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಬೇಕು ನಮ್ಗೆ ಅಣ್ಣ. ನಿಜವಾಗ್ಲೂ ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಸಪ್ರೇಟು ನಿಜವಾಗ್ಲೂ ಬೇಕು ಇದೆಲ್ಲ.
ಕೊಡಪ್ಪ ಇಲ್ಲಿ.
ಯಾಕಂದ್ರೆ ಅಲ್ಲ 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 ಅಲ್ಲ, ಇರ್ಲಿ.
ಈಗ ರಂಗನ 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 ಏ ರಂಗನ, ಏ
ಅಲ್ಲ, ಒಂದ್ ಸೆಕೆಂಡ್.
ಒಬ್ಬೊಬ್ರು ಮಾತಾಡ್ರಿ, ಕೂತ್ಕೊಳ್ರಿ ಅಷ್ಟೇ.
ಈಗ ನಾನೊಂದು ಹೇಳ್ತೀನಿ, ಪ್ರಸ್ತಾವನೆ ಕೊಟ್ಟಿದ್ದೀನಿ.
ಕೊಡ್ತೀವಿ ಕೊಡ್ತೀವಿ ಕೊಡ್ತೀವಿ.
ನಾನು ಪರಮೇಶ್ವರ ಹತ್ರ ಎಲ್ಲ 4 ಸರಿ ಮಾತಾಡಿ ಜಗಳನೂ ಮಾಡ್ಕೊಂಡಿದ್ದೀನಿ. ನನಗೆ ಸ್ಟೇಷನ್ ಮೊದಲು ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಕೊಡು ಅಂತೇಳಿ.
ಹೌದು.
ಟ್ರಾಫಿಕ್ ಸ್ಟೇಷನ್ ತಗೊಳ್ಳೋ ಯಾಕೆ ಅಂತ ಹೇಳಿದ್ರೆ, ಈಗ ನಾನು ಈ ದರ್ಗಾ ಸರ್ಕಲಿಂದ IB ಸರ್ಕಲ್ವರೆಗೂ ಕೂಡ ಅಲ್ಲ ವೈಡನಿಂಗ್ ಮಾಡೋದಕ್ಕೆ 12 ಕೋಟಿ ರೂಪಾಯಿ ಕೊಟ್ಟಿದ್ದೀನಿ. ಈಗ 6 ಕೋಟಿ ರೂಪಾಯಿ ರಿಲೀಸ್ ಆಗ್ತಾ ಇದೆ. ಅಂದರೆ ವೈಡನ್ ಮಾಡಿ ರಸ್ತೆಗಳು ಹಾಕಿ, ರೈಲಿಂಗ್ಸ್ ಹಾಕಿ, ಫುಟ್ಪಾತೆ ಬೇರೆ ಮಾಡಬೇಕು, ಇದು ಮಾಡಬೇಕು. ಇಲ್ಲ ಅಂತಂದರೆ ಆಕ್ಸಿಡೆಂಟ್ಗಳನ್ನ ತಪ್ಸೋಕ್ಕಾಗೋದಿಲ್ಲ. ನನಗೆ ಬೇಜಾರಾಗಿರೋದು ಅಂತಂದರೆ, ನಿನ್ನೆ ಒಬ್ಬ IAS officer Mahantesh, ಎಂಥ ಒಳ್ಳೆ ಹುಡುಗ, 3 ಜನನು ಸತ್ತೋಗಿ ಸ್ಪಾಟ್ ಔಟ್ ಆಗಿದ್ದಾರೆ.
Mahantesh.
ಆಕ್ಸಿಡೆಂಟ್ಗಳಂತೂ ಜಾಸ್ತಿ ಆಗ್ತಾ ಇದ್ದಾವೆ ಅಂದರೆ ಅಷ್ಟಕ್ಕಲ್ಲ. ನಿನ್ನೆ ನಾನು ಕೇಳಿ ಏನಾಗ್ತದೆ, ನಾನು ಏ ನಿಲಮ ಇಲ್ಲಿ ಕೇಳ್ಕೆಲ್ಲಿ ಹೋಗಿ ಬುದ್ದೇನಹಳ್ಳಿಗೆ ಹೋಗಿ ಬರ್ತಾ ಇದ್ದೆ. ನನ್ನ ಜೊತೆಲಿ ಹಿಂದೆ ಒಂದು ಕಾರ್ ಇತ್ತು, ಹೊಸ ಕಾರ್ ಬರ್ತಾ ಇತ್ತು ನಮ್ಮ ಸ್ನೇಹಿತರದೇ. ಹುಡುಗರುಗಳು ಡ್ರೈವ್ ಮಾಡ್ಕೊಂಡು ಬಂದು ಒಳಗೆ ಹೊಡೆದು, ಹೊಸ ಕಾರ್ ಹೊಡೆದು ಹೊಡೆದು ಆ ಅಲ್ಲಿ ಇಳಿದು ನೋಡಿದ್ರೆ ಎಲ್ಲ ಹುಡುಗರು ಕುಡ್ದಿರೋರೆ ಬೆಂಗಳೂರಲ್ಲಿ. 4 ಜನ ಕುಡಿಯೋದಂತೂ, ಕುಡಿದು ಓಡಿಸೋ ಅಲ್ಲ, ಕುಡಿದು ಓಡಿಸೋದಂತೂ ಸಿಕ್ಕಾಪಟ್ಟೆ ಆಗಿದೆ.
ಅಲ್ಲಣ್ಣ, ಸಿರಾದಾಗ ಬೆಂಗಳೂರಾಗ
ನೀವು ಹೆಲ್ಮೆಟ್ ಕಂಪಲ್ಸರಿ ಮಾಡಬೇಕು.
ಮುದ್ದೇನಹಳ್ಳಿ ಮತ್ತೆ ನಮ್ ಸಿರಲ್ಲ, ಅದಕ್ಕೆ ವೀಲಿಂಗ್ ವೀಲಿಂಗ್
ನೀವು ಯಾವುದೇ ಕಾರಣದಲ್ಲೂ ಕೂಡ ಕುಡಿದು ಓಡಾಡಿಸೋರನ್ನ ಹಿಡಿದು ಕೋರ್ಟಿಗೆ ನಿಲ್ಲಿಸಬೇಕು. ನೀವು ಎಲ್ಲ ಒಂದು ಕಡೆಗೆ ಟ್ರಾಫಿಕ್ಕನ್ನು ಕಂಟ್ರೋಲ್ ಮಾಡದೇ ಇದ್ದರೆ ಅದರಲ್ಲಿ ಹೆಂಗೆ
ಅಲ್ಲ, ನಿಮ್ಮ ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಬರೋ ಒಳಗಡೆ
ಇಲ್ಲಪ್ಪ, ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಏನಾಗಿದೆ ಈಗ ನಮ್ಮದು ಇಂಪ್ರೂವ್ ಆಗಿದೆ, 99% ಆಗೋಕ್ಕೆ ಇಶ್ಯೂ ಆಗ್ತದೆ. ಅದಾಗೋವರೆಗೂ ಈಗ ನೀವು ಏನು ಸ್ಟೆಪ್ಸ್ ತಗೋಬೇಕು ಅಂದರೆ, ರೋಡ್ ವೈಡನಿಂಗ್ ಮಾಡ್ತಾಯಿದ್ದೀವಿ. ಅದಕ್ಕೆ ಸುಮಾರು 12 ಕೋಟಿ ರೂಪಾಯಿ ಕೊಡ್ತಾಯಿದ್ದೀವಿ ಎರಡು ಸೈಡ್ಗೂ ಕೂಡ. ಸೊ ಅದಕ್ಕೆ ನೀವು ಅದನ್ನು ರೋಡ್ ವೈಡನ್ ಮಾಡೋದಲ್ಲೇ ಇದ್ದರೆ ಆಕ್ಸಿಡೆಂಟ್ಗಳು ಜಾಸ್ತಿ ಆಗೇ ಆಗ್ತವೆ, ಓಡಾಡೋಕ್ಕಾಗಲ್ಲ. ಆಮೇಲೆ ದನಗಳೆಲ್ಲ ಅಲ್ಲೇ ರಸ್ತೆಯಲ್ಲೇ ಇರ್ತವೆ.
ದನಗಳೆಲ್ಲ ರಸ್ತೆಯಲ್ಲೇ ಇರ್ತವೆ. ಅದನ್ನು ಯಾರು ಏನು ಮಾಡ್ತಾನೆ ಇಲ್ಲ.
ಅಣ್ಣ, ನಿನ್ನೆ ಆಕ್ಸಿಡೆಂಟ್ ಆಗಿ ಸತ್ತಿರೋದನ್ನು ನಾಯಿ ಅಡ್ಡ ಬಂದ ಅಣ್ಣ ಅಲ್ಲಿ.
ಆ?
ಅದು IAS officer accident ಆಗ್ತಿರೋದಿಲ್ಲ, ಅಲ್ಲಿ ನಾಯಿ ಅಡ್ಡ ಬಂದಿರೋದನ್ನ ಉಳ್ಸಕ್ ಹೋಗಿ ಆಕ್ಸಿಡೆಂಟ್ ಆಗಿರೋದು.
ಅಲ್ಲ, ಇದನ್ನು ನೀವು ಸಿರಾ ಅಭಿವೃದ್ಧಿ ಆಗ್ತಾ ಇರಬೇಕಾದಾಗ ಎಲ್ಲೋ ಒಂದು ಕಡೆಗೆ ಟ್ರಾಫಿಕ್ ಕಂಟ್ರೋಲಲ್ಲಿದೆ, ಸಿಸ್ಟಮ್ಯಾಟಿಕ್ ಆಗಿದೆ, ಲಾ ಅಂಡ್ ಆರ್ಡರ್ ಮೇಂಟೈನ್ ಆಗ್ತಾ ಇದೆ ಅನ್ನೋ ಒಂದು ಮೆಸೇಜ್ ಆಗಬೇಕು.
ಅಣ್ಣ, ಈಗ DS office ಉದ್ಘಾಟನೆ ಬಂದ್ರು ಮತ್ತೆ 10 ಜನಕ್ಕೆ ಟ್ರಾಫಿಕ್ ಪೊಲೀಸ್ಗೆ ಅವತ್ತು ಆರ್ಡರ್ ಆಗಿದೆ. ಇವತ್ತಿನವರೆಗೆ ಅದು ಇದು ರೆಡಿ ಆಗಿಲ್ಲ.
ಇಲ್ಲ ರೀ, ಇನ್ನೂ ಆಗಿಲ್ಲ.
ಹೋಮ್ ಮಿನಿಸ್ಟರ್ಗೆ ರೆಡಿ ಮಾಡಿದ್ದು.
ಅಲ್ಲ, ಹೋಮ್ ಮಿನಿಸ್ಟರ್ ಅಲ್ಲ, ಇದು ಕೇಳಕ್ಕಲ್ಲಿ ಅರ್ಜಿ ಕೊಟ್ಟಾಕ್ಷಣಕ್ಕೆ ಆಗುತ್ತದೆ ಅಂತಲ್ಲ, ನಾನು ಅರ್ಜಿ.
ಈಗಿನ ಹೋಮ್ ಮಿನಿಸ್ಟರ್ ನೀವು ಮಾಡ್ಕೊಂಬಿಡ್ರಿ.